Vishwavani T V Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತೈದು ಇದೇ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತೆ, ಯಾವೆಲ್ಲ ರಾಶಿಗಳಿಗೆ ಶುಭ ಫಲವಿದೆ, ಅದೇ ರೀತಿ ಯಾವ ರಾಶಿಗಳಿಗೆ ಗಂಡಾಂತರವಿದೆ, ಅದಕ್ಕೆ ಪರಿಹಾರವೇನು, ಈ ಎಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನನ್ನ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ರಾಶಿ ಚಕ್ರಗಳಲ್ಲಿ ಎಂಟನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ದಿನ ಹೇಗಿದೆ ಈಗ? ಅವರಿಗೆ ಏನೆಲ್ಲ ಶುಭ ಶುಭ ಅಶುಭ ಫಲಗಳು ನಡೀತಾ ಇದೆ?
ವೃಶ್ಚಿಕ ರಾಶಿಯವರಿಗೆ ನಿರಾಳವಾಗಿ ಇದ್ದ ದಿನಗಳು ಶನೈಶ್ಚರ ಮೀನರಾಶಿಯ ಪ್ರವೇಶ ಮಾಡಿದಲ್ಲಿಂದ ನಿರಾಳತೆಯನ್ನು ತಪ್ಪಿಸಿಕೊಳ್ಳಬಹುದಾದಂತಹ ದುರ್ಭರ ಸ್ಥಿತಿಗೆ ಬಂದು ತಲುಪೋದಕ್ಕೆ ಅವಕಾಶ ಆಗಬಹುದು. ಯಾಕೆಂದರೆ ಪಂಚಮ ಶನಿಕಾಟದ ದಿನಗಳು ಪ್ರಾರಂಭವಾಗ್ತವೆ. ಹಾಗೆಯೇ ಇವರ ಸಂದರ್ಭಕ್ಕೆ ಮೇ ಮಧ್ಯಭಾಗದಿಂದ ಒಂದು ವರ್ಷಗಳ ಕಾಲ ಗುರು ಬಲ ಒದಗಿ ಬರೋದಕ್ಕೆ ಒಂದು ಅವಕಾಶ ಇರುತ್ತೆ. ಗುರು ಬಲ ಒದಗಿ ಬರುವಂಥದ್ದು ಕೂಡ ಒಂದು ಪ್ರಮುಖವಾದಂಥ ವಿಚಾರಣೆ ಆಗಿರುತ್ತೆ. ಆದರೆ ಎರಡೂವರೆ ವರ್ಷಗಳ ಶನೈಶ್ಚರನ ಬೆಲ್ಟ್ ಏನಿದೆ ಮೀನರಾಶಿಯಲ್ಲಿ ಅವನು ಇರುವಂಥದ್ದು. ಬಟ್ ದುರ್ದೈವ ಅಂತಂದರೆ ಮೀನರಾಶಿಯಲ್ಲಿ ಆತ ಎರಡೂವರೆ ಅಲ್ಲ, ಬೇರೆ ಯಾವುದೋ ಕಾರ್ಯಕಾರಣದಿಂದಾಗಿ ಕ್ಯಾಲ್ಕುಲೇಷನ್ಗಳಿಂದಾಗಿ ಆತ ಮೂರು ವರ್ಷಗಳ ಕಾಲ ಅಲ್ಲಿರ್ತಾನೆ. ಅಂದರೆ ಈ ಮೂರು ವರ್ಷಗಳ ಕಾಲದ ಪಂಚಮ ಶನಿ ಕಾಟ ಹಾಗೆ ಸುಲಭದ ತುತ್ತಾಗಿ ಹೋಗುವಂತೆ ಜೀವನದ ಸಂದರ್ಭದ ಪರಿಧಿಯನ್ನು ನಿರ್ಮಾಣ ಮಾಡಿಕೊಡೋದಿಲ್ಲ. ಒಂದು ಅರ್ಥ ಮಾಡ್ಕೊಳ್ಬೇಕು ನಾವು. ಹಾಗಾದರೆ ಶನಿ ಕಾಟ ಹಿಡಿದ ತಕ್ಷಣ ಎಲ್ಲವೂ ನಾಶಕ್ಕಾಗಿಯೇ ಬರುವಂತಹ ವಿಚಾರವಾಗಿ ನಿಲ್ಲುತ್ತದೋ? ನೋಡಿ, ಸಾಡೆ ಸಾತಿನ ದಿನಗಳಲ್ಲಿ ಈಗ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ವೃಶ್ಚಿಕ ರಾಶಿಯವರು. ಈ ವೃಶ್ಚಿಕ ರಾಶಿಯವರಿಗೆ ಏಳೂವರೆ ವರ್ಷಗಳ ಶನಿ ಕಾಟ ಇದ್ದಾಗಲೇ ಇವರು ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದಾಗ ಮಿತ್ರ ಪಕ್ಷಗಳ ನೆರವಿರದೆಯೇ ಕೇವಲ ಬಿ ಜೆ ಪಿಯೇ ಸಂಪೂರ್ಣವಾದಂತಹ ಬಹುಮತವನ್ನು ಹೊಂದಿರುವ ರೀತಿಯಲ್ಲಿ ಸೀಟುಗಳನ್ನು ಗೆದ್ದಿದ್ದರು. ಆದರೆ ಈಗ ಶನಿಕಾಟ ಇರದೇ ಹೋದಂತಹ ದಿನಗಳಲ್ಲಿ ಸುಮಾರು ಈಗ ಒಂದು ಹತ್ತು ತಿಂಗಳ ಹಿಂದಿನ ಸಂದರ್ಭದಲ್ಲಿ ಶನಿಕಾಟ ಅವರಿಗೆ ಇದ್ದಿರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಕೇವಲ ಮಿತ್ರ ಪಕ್ಷಗಳ ನೆರವಿರದೆಯೇ ಸರ್ಕಾರವನ್ನು ರಚಿಸಬಹುದಾದಂಥ ಸ್ವರೂಪದಲ್ಲಿ ಗೆಲುವು ಅವರಿಗೆ ಸಿಗಲಿಲ್ಲ. ಈ ಗೆಲುವು ಸಿಗದೇ ಹೋದ ವಿಚಾರಗಳಲ್ಲಿ ಅನೇಕದ್ದಾದಂತಹ ಒಂದು ಒಳಗಿನ ತೊಂದರೆಗಳು ಇದ್ದಿರಬಹುದು ಅಥವಾ ಅನ್ಯ ದೇಶೀಯರ ಹಸ್ತಕ್ಷೇಪಗಳು ಇದ್ದಿರಬಹುದು. ಭಾಳ ಸವಾಲಿನ ದಿನಗಳನ್ನು ಎದುರಿಸಬೇಕಾದಂಥ ವಿಚಾರದಲ್ಲಿ ಮೋದಿಯವರು ನಿರತರಾಗಿದ್ದಂಥ ಸಂದರ್ಭ ಇತ್ತು. ಈಗ ಪಂಚಮ ಶನಿ ಕಾಟವೂ ಒಗ್ಗೂಡಿ ಬರ್ತಾ ಇದೆ. ಪಂಚಮ ಶನಿ ಕಾಟ ಒಗ್ಗೂಡಿ ಬಂದಾಗ ನಾನು ಮೋದಿಯವರ ವಿಚಾರ ಅಂತಲ್ಲ, ಯಾವುದೇ ಮಕರ ವೃಶ್ಚಿಕ ರಾಶಿಯವರ ಸಂದರ್ಭದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಆ ಹೆಜ್ಜೆಯನ್ನು ಇಡಬೇಕಾದಂಥದ್ದಕ್ಕೆ ಟೈಮ್ ಏನು ಮಾಡುತ್ತೆ ಈಗ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಸೂಚಿಸ್ತಾ ಇರುತ್ತೆ. ಸ್ಲೋ ಸ್ಲೋ. ಹಾಗಾದರೆ ಎಷ್ಟು ಸ್ಲೋ? ಯಾವಾಗಲೂ ನಾವು ಯಾರಿಗೇ ಆಗಲಿ ಡೈರೆಕ್ಷನ್ಸ್ಗಳನ್ನು ಕೊಡೋದು ಅದ್ಭುತ ವಿಚಾರಣೆ. ಸ್ಲೋ ಇರಬೇಕು, ತಾಳ್ಮೆಯಿಂದ ಇರಬೇಕು. ಯಾವಾಗಲೂ ನಾವು ನಮ್ಮ ನಮಗೆ ಏನು ಬರ್ತದೋ ಅದನ್ನು ಮಾತ್ರ ರಿಸೀವ್ ಮಾಡಲಿಕ್ಕೆ ಹೋಗಬೇಕು. ನಮ್ಮದಲ್ಲದೆ ಹೋದದ್ದನ್ನು ತ್ಯಜಿಸಿ ಬಿಡಬೇಕು. ಯಾವುದು ಆಗ್ತದೋ ಯಾವುದು ಸಂಭವಿಸ್ತದೋ ಅದು ಒಳ್ಳೆಯದಕ್ಕೆ ಆಗುತ್ತೆ. ಇವೆಲ್ಲ ರೀತಿಯ ಬೋಧನೆಗಳು ಅಥವಾ ಏನು ಕಾಸಿಲ್ಲದೆ ಕೊಡಬಹುದಾದಂತಹ ಒಂದು ಸಲಹೆಗಳೇನಾಗುತ್ತೆ, ಎಲ್ಲ ಸಂದರ್ಭದ ಒಂದು ನೇರವಾದ ನಮ್ಮ ಯಶಸ್ಸಿಗೆ ಬೇಕಾದಂತಹ ಮಾತುಗಳಾಗಿ ನಿಲ್ಲೋದಿಲ್ಲ. ಗ್ರಹಗಳ ಸಂಬಂಧವಾದಂತಹ ಒಂದು ಗಟ್ಟಿತನ ನಮಗೆ ಒದಗದೆ ಹೋದಾಗ ಯಾವ ಮಾತುಗಳಿಗೂ ಅರ್ಥವಿರೋದಿಲ್ಲ. ನಾವು ಕೇಳಿಸಿಕೊಂಡ ಮಾತುಗಳಿಗೂ ಅರ್ಥ ಇರೋದಿಲ್ಲ, ನಾವು ಆಡುವ ಮಾತುಗಳಿಗೂ ಅರ್ಥ ಇರೋದಿಲ್ಲ. ಹಾಗಾಗಿ ಈ ರಾಶಿಯ ಜನ, ವೃಶ್ಚಿಕ ರಾಶಿಯ ಜನ ಈ ಸಂದರ್ಭದಲ್ಲಿ ಬಹಳ ಎಚ್ಚರದ ಹೆಜ್ಜೆಯನ್ನು ಇಡಬೇಕಾದಂಥದ್ದು ಅನಿವಾರ್ಯ ಇರುತ್ತೆ. ಆದರೆ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಒದಗಿ ಬಂದಂಥ ಗುರುಬಲ ತಪ್ಪಿ ಹೋಗುವಂಥ ಸಂದರ್ಭವೂ ಇರೋದರಿಂದ, ಶನಿ ಕಾಟವೂ ಬಂದಿರೋದ್ರಿಂದ, ಹಾಗಾದರೆ ಜೀವನ ಸಂಪೂರ್ಣವಾದಂಥ ಕತ್ತಲನ್ನೇ ನಿರ್ಮಾಣ ಮಾಡ್ತದೋ ಅಂತ ಕೇಳಿದರೆ ಹಾಗೆ ಆ ವಸ್ತುಸ್ಥಿತಿ ಹಾಗಿರೋದಿಲ್ಲ. ಯಾಕೆಂದರೆ ಯಾವ ವಿಚಾರಗಳಲ್ಲೇ ಇರಲಿ ಕತ್ತಲೆ ಬಂತು ಅಂತಾದರೂ ಕೂಡ ಯಾವುದೋ ಒಂದು ಮೂಲದಲ್ಲಿನ ಒಂದು ಸಣ್ಣ ಬೆಳಕು ಕೂಡ ವಿಸ್ತೃತವಾದಂಥ ಬೆಳಕನ್ನು ಒದಗಿಸಬಹುದಾದಂಥ ತಾಯ್ತನವನ್ನು, ಕಾಮಧೇನುವಿನ ಅಂಶವನ್ನು ಅದು ತೋರಿಸೋದಕ್ಕೆ ಸಾಧ್ಯವಾಗುತ್ತೆ. ಮುಖ್ಯವಾಗಿ ಈ ರಾಶಿಯವರಿಗೆ ಗುರುಬಲ ತಪ್ಪಿ ಹೋಯಿತು, ಪಂಚಮ ಶನಿ ಕಾಟವೂ ತಪ್ಪಿ ಹೋಯಿತು ಅಂತಾದರೂ ಕೂಡ ಇವರ ಜಾತಕದ ಚಂದ್ರ ಬಹಳ ಅದ್ಭುತವಾದಂಥ ಶಕ್ತಿಯನ್ನು ಹೊಂದಿದವನು ಅಂತಾದರೆ ಶನಿಕಾಟದ ದಿನಗಳಲ್ಲಿ ಬೇಕಿರದ ಕೊಂಡಿಯನ್ನು ಶನೈಶ್ಚರನ ಜೊತೆ ಜೋಡಿಸಿಕೊಳ್ಳುವುದರಿಂದ ಶನೈಶ್ಚರನೂ ಇವರಿಗೆ ತಲೆನೋವು, ಶನೈಶ್ಚರನ ಜೊತೆಗೆ ಚಂದ್ರನೂ ತಲೆನೋಗುವ ತಲೆನೋವಾಗುವ ಕಂಡೀಷನ್ ಇದ್ದರೂ ಕೂಡ ಆಯಾ ದಿನಗಳಲ್ಲಿ ತನ್ನ ಸ್ಥಾನವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಬದಲಿಸುವಂತಹ ಚಂದ್ರ ಹೇಗೆ ನಾವು ಕೆಲವು ಮನೆಯಲ್ಲಿ ನಾವು ನೋಡ್ತೇವೆ, ತಾಯಿ ಮಗನಿಗೆ ಏನನ್ನೂ ಕೊಡುವಾಗ ಯಾರು ನೋಡದ ಹಾಗೆ ಯಾವುದೋ ಒಂದನ್ನು ಸುಮ್ಮನೆ ಅವನ ಕೈಯಲ್ಲಿಟ್ಟು ಬಿಡ್ತಾಳೆ. ಹಾಗೆ ದುರ್ಭರವಾದಂತಹ ಸ್ಥಿತಿಗತಿಗಳು ಇರುವಾಗಲೂ ಕೂಡ ಚಂದ್ರ ಒಂದಿಷ್ಟು ಅವಕಾಶಗಳನ್ನು, ತಾಯಿ ಹೇಗೆ ತನ್ನ ಮಗುವಿಗೆ ಯಾರಿಗೇ ಕಾಣದಂತೆ ಯಾವುದೋ ಒಂದನ್ನು ಅವನ ಕೈಗೆ ಇಟ್ಟುಬಿಡ್ತಾಳೋ, ಅದು ತಾಯ್ತನದ ಒಂದು ಹೃದಯ, ಅದು ಅದು ಮೋಸ ಅಲ್ಲ. ತನ್ನ ಮಗ ಒಂದಿಷ್ಟನ್ನು ಪ್ರತ್ಯೇಕವಾಗಿ ತಿಂದು ಸಂತೋಷ ಪಡಲಿ ಅಥವಾ ಆ ತಿನ್ನುವುದರ ಮೂಲಕವಾಗಿ ಅವನಿಗೆ ಶಕ್ತಿ ಒದಗಲಿ ಅನ್ನುವಂಥ ತೋರಿಸುವಂಥ ಮಾತ್ರ ಹೃದಯವೇ ಹೊರತು ಅದು ಕ್ರಿಮಿನಲ್ ಆ್ಯಕ್ಟ್ ಅಲ್ಲ ಅದು. ಹಾಗೆ ಚಂದ್ರ ಕೂಡ ಈ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ, ಯಾಕೆಂದರೆ ಚಂದ್ರ ಇವರಿಗೆ ಭಾಗ್ಯದ ಮನೆಯ ಯಜಮಾನ.
ಹಾಗಾಗಿ ಈ ಚಂದ್ರನ ಮೂಲಕವಾಗಿ ಅನೇಕ ರೀತಿಯ ಕೇಡುಗಳನ್ನು ಒದಗಿಸುವಂತಹ ಕೊಂಡಿಯನ್ನು ಶನೈಶ್ಚರನ ಮೂಲಕವಾಗಿ ಜೊ ಸಂಯೋಜಿಸಿಕೊಂಡಿದ್ದರೂ ಕೂಡ ಚಂದ್ರ ವಿಶೇಷವಾದಂತಹ ಒಂದು ಸಹಾಯವನ್ನು ಕೊಡುವುದಕ್ಕೆ ತನ್ನ ಒಂದು ತನ್ನದೇ ಆದಂಥ ಒಂದು ಪಾಲನ್ನು ಇವನು ಒದಗಿಸ್ತಾ ಇರ್ತಾನೆ. ಯಾಕೆಂದರೆ ಚಂದ್ರ ಅಷ್ಟು ವೇಗದಲ್ಲಿ ಪ್ರತಿ ಮನೆಗಳನ್ನು, ಅಂದರೆ ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಹನ್ನೆರಡು ಮನೆಗಳನ್ನು ಸಂಚರಿಸಬಹುದಾದಂಥ ವೇಗವನ್ನು ಇಟ್ಕೊಂಡಂಥವನು. ಹಾಗೆಯೇ ಗುರುಬಲವನ್ನು ತಪ್ಪಿಸಿಕೊಂಡಿದ್ದರೂ ಕೂಡ, ಅಂದರೆ ಈ ಮಿಥುನಕ್ಕೆ ಬಂದು ಗುರುಬಲ ತಪ್ಪು ಹೋಗಿದ್ದರೂ ಕೂಡ ಈ ರಾಶಿಯವರಿಗೆ ಏನಾಗುತ್ತೆ ಅಂತಂದರೆ ಗುರು ವಿಶೇಷವಾಗಿ ನಷ್ಟವನ್ನು ತಪ್ಪಿಸುವಂಥ ಒಂದು ಕೆಲಸಕ್ಕೂ ಕೈ ಹಾಕ್ತಾನೆ. ನಷ್ಟವನ್ನೇ ತರಬಹುದಾದಂತಹ ಕಾಯಕವನ್ನು ಶನೈಶ್ಚರ ಮಾಡಿದರೂ ನಷ್ಟವನ್ನು ತಪ್ಪಿಸಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಗುರು ಮಾಡ್ತಾ ಇರ್ತಾನೆ. ಹಾಗೆಯೇ ಆರ್ಥಿಕವಾದ ಸಿದ್ಧಿಯನ್ನು ಒಂದು ರೀತಿಯ ವಿಚಿತ್ರವಾದ, ಅಂದರೆ ಈಗ ನಾವು ನೋಡಿ ಆರ್ಥಿಕವಾದದ್ದೇನು, ನಾವು ಒಬ್ಬ ಇಂಜಿನಿಯರ್ ಆಗಬೇಕು, ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕು, ಅಥವಾ ಒಬ್ಬ ಡಾಕ್ಟರ್ ಆಗಬೇಕು, ಈ ಎಲ್ಲ ವಿಧಾನದಲ್ಲಿಯೇ ನಾವು ನಮ್ಮ ಒಂದು ಅರ್ನಿಂಗನ್ನು ಪಡಿಬೇಕು ಅಂತಿದ್ದರೂ ಕೂಡ ಅನೇಕರು ವಿವಿಧ ಬಗೆಯ ಅನ್ಯ ಒಂದು ವಿಚಾರದಲ್ಲಿ ಅವರೇನು ಮಾಡ್ತಾರೆ, ತಮ್ಮದೇ ಆದಂತಹ ಗಳಿಕೆಯ ಮಾರ್ಗವನ್ನು ಕಂಡುಕೊಳ್ತಾರೆ. ಈಗ ರದ್ದಿ ಪೇಪರನ್ನು ಮಾರಾಟ ಮಾಡುವುದರ ಮೂಲಕವಾಗಿ, ಹಳೆ ಕಬ್ಬಿಣಗಳನ್ನು ಮಾರಾಟ ಮಾಡುವುದರ ವಿಚಾರವಾಗಿ ಯಾರು ತ ತೊಡಗಿಸ್ಕೊಳ್ಳುವಂಥದ್ದು ಕಷ್ಟ. ಅಂತಹ ರೀತಿಯಲ್ಲಿ ತೊಡಗಿಸಿಕೊಂಡಂತಹ ಜನರಿಗೆ ಅಪೂರ್ವವಾದಂತಹ ಲಾಭವನ್ನು ತಂದುಕೊಡೋದಕ್ಕೆ ಗುರು ಇಲ್ಲಿ ಎಲ್ಲ ರೀತಿಯ ಅವಕಾಶಗಳನ್ನು ವೃಶ್ಚಿಕ ರಾಶಿಯವರಿಗೆ ಮಾಡಿಕೊಡ್ತಾನೆ. ಯಾಕೆಂದರೆ ಈ ಗುರು ಈಗ ಇರುವಂತಹ ಸ್ಥಳ ಗುರುಬಲವನ್ನು ತಪ್ಪಿಸಿದಂಥ ಸ್ಥಳ ಆಗಿದ್ದರೂ ಕೂಡ ಆ ಸ್ಥಳದಿಂದ ಈ ವೃಶ್ಚಿಕ ರಾಶಿಯವರ ಧನಸ್ಥಾನವನ್ನು ನೋಡ್ತಾ ಇದ್ದಿರೋದ್ರಿಂದ ಯಾವ ಈ ಒಂದು ಡಿಗ್ನಿಟಿ ಆಫ್ ಲೇಬರ್, ನಾವು ಡಿಗ್ನಿಟಿ ಆಫ್ ಲೇಬರ್ ಅಂತಂದರೆ ಏನು, ನಾನು ಎಲ್ಲೋ ಒಂದು ಕಡೆ ವೈಟ್ ಕಾಲರ್ ಜಾಬನ್ನೇ ಹುಡುಕ್ತೇನೆ ಅಥವಾ ಎಂಜಿನಿಯರ್, ಹೀಗೆ ನಾನು ಈಗ ಹೇಳಿದ ಹಾಗೆ ನಾನು ದೊಡ್ಡ ದೊಡ್ಡ ಜಾಬುಗಳನ್ನು ಮಾಡಲಿಕ್ಕೆ ನಾನು ಉದ್ಯುಕ್ತನಾಗಿ ಹೋದರೆ ಅಲ್ಲಿ ವೈಫಲ್ಯಗಳನ್ನು ಅನುಭವಿಸ್ಬೋದು. ಆದರೆ ಯಾವುದು ಚಿಕ್ಕ ವಿಷಯಗಳೋ ಅಲ್ಲಿ ನಾನು ಕಸದಿಂದ ರಸವನ್ನು ಪಡೆಯುವಂಥ ಒಂದು ಕೈಂಕರ್ಯಕ್ಕೆ ನನ್ನನ್ನು ಒಡ್ಡಿಕೊಳ್ತೇನೆ ಅಂತ ಹೇಳಿದ್ರೆ ಅಲ್ಲಿ ಗುರು ಇವರಿಗೆ ಅನುಕೂಲಕ್ಕೆ ಬರುವಂತಹ ಕಾಮಧೇನುವಾಗಿ ನಿಲ್ಲಲಿಕ್ಕೆ, ಆ ಒಂದು ಸಿಂಧುವನ್ನು, ಅನುಕೂಲ ಸಿಂಧುವನ್ನು ನಿರ್ಮಿಸಿಕೊಡೋದಕ್ಕೆ ತಾಯಿತನವನ್ನು ತೋರಬಹುದಾದಂತಹ ಒಂದು ದೊಡ್ಡ ಪ್ರಮಾಣದ ಗಟ್ಟಿಯಾದಂತಹ ಗ್ರಹವಾಗಿ ನಿಂತ್ಕೊಳ್ತಾನೆ. ಹಾಗೆಯೇ ವೃಶ್ಚಿಕ ರಾಶಿಯವರ ಮನೆಯ ಯಜಮಾನನೇ ಕುಜನಾಗಿರೋದ್ರಿಂದ ಧೈರ್ಯಂ ಸರ್ವತ್ರ ಸಾಧನಂ, ಈ ಧೈರ್ಯದಿಂದಲೇ ಜೀವನವನ್ನು ಗೆಲ್ಲಬಹುದಾದಂಥ ವಿಚಾರ. ಅನೇಕ ಸಲ ಧೈರ್ಯದಿಂದಲೇ ನಾವು ಈ ಧೈರ್ಯದ ಹೆಜ್ಜೆ, ಯಾವುದೋ ಒಂದು ಅದೋ ಇದೋ ಅನ್ನುವಂಥದ್ದು ಯೋಚನೆ ಬಂದಾಗ ಏನನ್ನೋ ನಾನು ಧೈರ್ಯದಿಂದ ಒಂದು ಕಡೆ ಹೆಜ್ಜೆ ಇಟ್ಬಿಡ್ತೇನೆ. ಆ ಹೆಜ್ಜೆ ಏನಾಗುತ್ತೆ, ಮುಂದಿನ ಸಂದರ್ಭದ ಜೀವನದ ಸಂದರ್ಭದ ದೊಡ್ಡ ವಿಸ್ತೃತವಾದಂಥ ಬೆಳಕನ್ನು ಒಂದು ಸಕಾರಾತ್ಮಕವಾದ ರೀತಿಯಲ್ಲಿ ಒದಗಿಸಿ ನಮ್ಮ ಬದುಕನ್ನು ಗೆಲ್ಲಿಸಲಿಕ್ಕೆ ಅವಕಾಶವಾಗುವಂಥ ವಿಚಾರವನ್ನು ಅದು ಮಾಡಿಕೊಡ್ಬಿಡಬಹುದು. ನಾವು ಅನೇಕ ಸಲ ಏನಾಗುತ್ತೆ, ನಮಗೆ ಯಾವುದೋ ಕಾರಣಕ್ಕಾಗಿ ವಿದ್ಯಾಭ್ಯಾಸವನ್ನು ನಡೆಸಲಿಕ್ಕಾಗೋದಿಲ್ಲ, ಅಥವಾ ನಾವು ಯಾವ ವಿಚಾರವನ್ನು ಅಂದರೆ ನಮ್ಮ ವಿಸ್ತೃತ ಅಧ್ಯಯನದ ಮೂಲವನ್ನಾಗಿ ರೂಪಿಸ್ಕೊಳ್ಬೇಕೋ ಅದು ನಮ್ಮ ಆರ್ಥಿಕವಾದಂತಹ ಒಂದು ಕೊರತೆಯ ಕಾರಣದಿಂದ ಆ ಒಂದು ವಿದ್ಯಾರ್ಹತೆಯನ್ನು ಪಡೆಯಲಿಕ್ಕೆ ಸಾಧ್ಯವಾಗದೆ ಹೋಗಬಹುದು. ಆದರೆ ಆ ಸಂದರ್ಭದಲ್ಲಿ ವಿದ್ಯಾರ್ಹತೆಯನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲದೆ ಹೋದಂಥ ಸಂದರ್ಭದಲ್ಲೂ ಇನ್ನೊಂದು ಯಾವುದೋ ಒಂದು ಸಾಧ್ಯತೆಯ ಬಗ್ಗೆ ಇವರು ಮುನ್ನುಗ್ಗಿ ನಡೆದಾಗ ಆ ಪ್ರಾರಂಭದ ದಿನಗಳಲ್ಲಿ ಅನೇಕ ಆ ಇದನ್ನು ಅಡೆತಡೆಗಳನ್ನು ಅವರು ಎದುರಿಸಿದ್ದಿದ್ದರೂ ಕೂಡ ಸರ್ರನೆ ಮುನ್ನೊಂದು ದಿನ ಎಲ್ಲಿ ಹೋದರೋ, ಯಾವುದನ್ನು ತಪ್ಪಿಸಿಕೊಂಡು ದುಃಖದಿಂದ ಇನ್ನೊಂದೆಡೆಗೆ ಹೋದರೋ ಆ ಇನ್ನೊಂದೆಡೆಯ ಜಾಗವೇ ಅನೇಕ ಸಮೃದ್ಧಿಯ ಒಂದು ಕ್ಷೇತ್ರವಾಗಿ ನಿಲ್ಲುವಂಥದ್ದಕ್ಕೆ ಮತ್ತು ಆ ಕ್ಷೇತ್ರದಲ್ಲಿ ಇವರು ಅತ್ಯಂತ ಯಶಸ್ಸನ್ನು ಪಡೆಯೋದಕ್ಕೆ ಬೇಕಾದಂಥ ಅವಕಾಶಗಳನ್ನು ಅದು ಸೃಷ್ಟಿಸಿಕೊಟ್ಬಿಡ್ತದೆ. ಅಂತಹ ಅಪರೂಪದ ಅವಕಾಶಗಳು ಸೃಷ್ಟಿಯಾಗಬಹುದಾದಂತಹ ರೀತಿ ನೀತಿಗಳನ್ನು ಈ ಶನಿಕಾಟದ ದಿನಗಳಲ್ಲಿಯೂ ಕೂಡ ಚಂದ್ರ ಅಂತೆಯೇ ಗುರು ಈ ವೃಶ್ಚಿಕ ರಾಶಿಯವರಿಗೆ ಒದಗಿಸಿಕೊಡೋದಕ್ಕೆ ಬಹಳ ಒಂದು ಗಂಭೀರವಾದಂತಹ ಸಪೋರ್ಟನ್ನು ಮತ್ತು ಬೆಂಬಲವನ್ನು ಅವನು ಒದಗ ಇವರಿಬ್ಬರು ಒದಗಿಸ್ಕೊಡೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇವತ್ತಿನ ಕಣ್ಣೀರು ಕಣ್ಣೀರು ಇವತ್ತಿನ ಕಣ್ಣೀರು ನಮ್ಮ ದುಃಖದ ವಿಷಯ ಹೌದಾದರೂ ಕೂಡ ಇವತ್ತಿನ ಆ ಕಣ್ಣೀರು ನಾಳೆಯ ಒಂದು ಸುವರ್ಣ ರೇಖೆಗಳು ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳುವಂಥ ಒಂದು ಸಂಯಮದಲ್ಲಿ ತಾಳ್ಮೆಯಲ್ಲಿ ಇರಬೇಕು. ಇಂತಹ ತಾಳ್ಮೆಯನ್ನು ಹೊಂದಿದರೆ ಈ ವೃಶ್ಚಿಕ ರಾಶಿಯವರಿಗೆ ಏನು ಇನ್ನು ಮೂರು ವರ್ಷಗಳ ನಂತರದಲ್ಲಿ ಶನೈಶ್ಚರ ನೀಚನಾಗಿ ಮೇಷರಾಶಿಗೆ ಬಂದರೂ ಕೂಡ ನೀಚಭಂಗ ಯೋಗವನ್ನು ಆ ಮೂಲ ಜಾತಕದಲ್ಲಿ ಪಡೆದಂತಹ ಸ್ಥಿತಿಗತಿಗಳು ಶನೈಶ್ಚರನಿಗೆ ಒಳಿತಿದೆ ಅಂತಾದರೆ ಈ ಮೂರು ವರ್ಷಗಳಲ್ಲಿ ಅವನು ಕೊಡುವ ಅನುಭವದ ನೆಲೆಯಲ್ಲಿ ಅಗಾಧವಾದಂತಹ ಜೀವನದ ಕ್ರಮವನ್ನು ಯಶಸ್ಸಿನ ಕ್ರಮವನ್ನಾಗಿ ರೂಪಿಸಿಕೊಡೋದಕ್ಕೆ ವೃಶ್ಚಿಕ ರಾಶಿಯವರಿಗೆ ಹೇರಳವಾದಂಥ ಅವಕಾಶಗಳು ಬರ್ತವೆ. ಅಷ್ಟೇ ಅಲ್ಲ, ಗುರುವಿನ ಮೂಲಕವಾಗಿಯೂ ಅನೇಕ ರೀತಿಯ ಸೌಲಭ್ಯಗಳು ಈ ಒಂದು ಈ ಒಂದು ಈ ಎರಡು ಮೂರು ಎರಡೂವರೆ ಮೂರು ವರ್ಷಗಳ ಪಂಚಮ ಶನಿ ಕಾಟದ ನಂತರ ಒದಗಿ ಬರೋದಕ್ಕೆ ಸಾಧ್ಯತೆ ಆಗುತ್ತೆ. ಹಾಗಾಗಿ ಧೈರ್ಯವನ್ನು ಇಟ್ಕೊಳ್ಳಿ, ಆತ್ಮವಿಶ್ವಾಸವನ್ನು ಇಟ್ಕೊಳ್ಳಿ. ಈ ಆತ್ಮವಿಶ್ವಾಸ ಈ ದುರ್ಭರವಾದಂತಹ ದಿನಗಳ ಒಂದು ಯಾತನೆಯ ಅನುಭವಗಳ ನೆಲೆಯಲ್ಲಿ ಸುಖದ ಒಂದು ಸಮೃದ್ಧಿಯನ್ನಾಗಿ, ಆವರಣವನ್ನಾಗಿ, ಚೌಕಟ್ಟನ್ನಾಗಿ ರೂಪಿಸ್ಕೊಡೋದಕ್ಕೆ ಖಂಡಿತವಾಗಿ ಇವರಿಗೆ ಒಳ್ಳೆಯ ದಿನಗಳು ಬರ್ತವೆ. ನಮಸ್ಕಾರ.
ಶನಿ ಸಂಚಾರ ಬದಲಾವಣೆಯಿಂದ ಉಂಟಾಗುವಂತಹ ಪರಿಣಾಮದ ಕುರಿತು, ಅದೇ ರೀತಿ ಪರಿಹಾರದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ಸರ್ ನಿಮಗೆ. ಜ್ಯೋತಿಷ್ಯ, ವಾಸ್ತು, ಧಾರ್ಮಿಕತೆಯ ಕುರಿತು ಇನ್ನಷ್ಟು ವಿಶೇಷ ವಿಡಿಯೋಗಳಿಗಾಗಿ Vishwavani T V special YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.